ಎಲ್ಲ ವೀಕ್ಷಕರಿಗೆ ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ಕಾಲಪುರುಷನ ರಾಶಿಕುಂಡಲಿ ಚಕ್ರದಲ್ಲಿ ಹನ್ನೆರಡು ಮನೆಗಳಿರುತ್ತವೆ. ಅದರಲ್ಲಿ ಇಪ್ಪತ್ತೇಳು ನಕ್ಷತ್ರಗಳು, ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದದಂತೆ ನೂರೆಂಟು ಪಾದಗಳು ಇರುತ್ತವೆ. ನಾವು ಅದರ ಬಗ್ಗೆ ತಿಳಿದುಕೊಳ್ಳೋಣ. ಎಲ್ಲ ಜ್ಯೋತಿಷ್ಯ ಋಷಿಗಳು, ಎಲ್ಲ ಜ್ಯೋತಿಷ್ಯ ಗುರುಗಳು ತಿಳಿಸಿರುವುದನ್ನು ನಾನು ನಿಮ್ಮ ಮುಂದೆ ತಿಳಿಸಲು ಪ್ರಯತ್ನಿಸುತ್ತೇನೆ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಬಟನ್ ಒತ್ತಿ, ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ನೋಡಿ, ಅಶ್ವಿನಿಯಲ್ಲಿ ಅಶ್ವಿನಿ ಮೇಷರಾಶಿಯಲ್ಲಿ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಭರಣಿ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಕೃತಿಕಾ ಒಂದನೇ ಪಾದ. ವೃಷಭ ರಾಶಿಯಲ್ಲಿ ಕೃತಿಕಾ ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ರೋಹಿಣಿ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಮೃಗಶಿರ ಒಂದನೇ ಪಾದ, ಎರಡನೇ ಪಾದ. ಮಿಥುನ ರಾಶಿಯಲ್ಲಿ ಮೃಗಶಿರ ಮೂರನೇ ಪಾದ, ನಾಲ್ಕನೇ ಪಾದ. ಆರಿದ್ರ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಪುನರ್ವಸು ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ. ಕರ್ಕಾಟಕದಲ್ಲಿ ಪುನರ್ವಸು ನಾಲ್ಕನೇ ಪಾದ. ಕರ್ನಾ ಕರ್ಕಾಟಕದಲ್ಲಿ ಪುನರ್ವಸು ಸಾರಿ ಕರ್ಕಾಟಕದಲ್ಲಿ ಪುನರ್ವಸು ನಾಲ್ಕನೇ ಪಾದ. ಪುಷ್ಯ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಆಶ್ಲೇಷ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಸಿಂಹರಾಶಿಯಲ್ಲಿ ಒಂದನೇ ಪಾದ ಮಖ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಪೂರ್ವ ಫಾಲ್ಗುಣಿ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಉತ್ತರ ಫಾಲ್ಗುಣಿ ಒಂದನೇ ಪಾದ. ಕನ್ಯಾ ರಾಶಿಯಲ್ಲಿ ಉತ್ತರ ಫಾಲ್ಗುಣಿ ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಹಸ್ತ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಚಿತ್ತ ಒಂದನೇ ಪಾದ, ಎರಡನೇ ಪಾದ. ತುಲಾರಾಶಿಯಲ್ಲಿ ಚಿತ್ತ ಮೂರನೇ ಪಾದ, ನಾಲ್ಕನೇ ಪಾದ. ಸ್ವಾತಿ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ವಿಶಾಖ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ. ವೃಶ್ಚಿಕ ರಾಶಿಯಲ್ಲಿ ವಿಶಾಖ ನಾಲ್ಕನೇ ಪಾದ.
ಅನುರಾಧ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಜ್ಯೇಷ್ಠ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಧನುಸು ರಾಶಿಯಲ್ಲಿ ಮೂಲ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಪೂರ್ವಾಷಾಢ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಉತ್ತರಾಷಾಢ ಒಂದನೇ ಪಾದ. ಮಕರ ರಾಶಿಯಲ್ಲಿ ಉತ್ತರಾಷಾಢ ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಶ್ರವಣ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಧನಿಷ್ಠ ಒಂದನೇ ಪಾದ, ಎರಡನೇ ಪಾದ. ಕುಂಭರಾಶಿಯಲ್ಲಿ ಧನಿಷ್ಠ ಮೂರನೇ ಪಾದ, ನಾಲ್ಕನೇ ಪಾದ. ಶತಭಿಷ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಪೂರ್ವಭಾದ್ರ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ. ಧನುರ್ರಾಶಿಯಲ್ಲಿ ಸಾರಿ ಮೀನರಾಶಿಯಲ್ಲಿ ಪೂರ್ವಭಾದ್ರ ನಾಲ್ಕನೇ ಪಾದ, ಉತ್ತರ ಭಾದ್ರ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ರೇವತಿ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಈ ರೀತಿ ಹನ್ನೆರಡು ಮನೆಗಳಲ್ಲಿ ನೂರೆಂಟು ಪಾದಗಳನ್ನು ಋಷಿಮುನಿಗಳು ಹೇಳಿರುತ್ತಾರೆ. ಒಂದು ರಾಶಿಯಲ್ಲಿ ಒಂದು ಮನೆಗೆ ಮೂವತ್ತು ಡಿಗ್ರಿಯಂತೆ, ಒಂದು ರಾಶಿಯಲ್ಲಿ ಒಂದು ಮನೆಗೆ ಮೂವತ್ತು ಡಿಗ್ರಿಯಂತೆ ಹನ್ನೆರಡು ಮನೆಗೆ ಮೂವತ್ತು ಮುನ್ನೂರ ಅರವತ್ತು ಡಿಗ್ರಿ ಇರುತ್ತದೆ. ಒಂದು ನಕ್ಷತ್ರದ ನಾಲ್ಕು ಪಾದಕ್ಕೆ ಮುನ್ನೂರ ಇಪ್ಪತ್ತು ಮೂ ಹದಿಮೂರು ಸಾರಿ ಹದಿಮೂರು ಇಪ್ಪತ್ತು ಪಾಯಿಂಟು ಡಿಗ್ರಿ ಇರುತ್ತದೆ. ನಕ್ಷತ್ರದ ಒಂದು ಪಾದಕ್ಕೆ ಮೂರು ಇಪ್ಪತ್ತು ಡಿಗ್ರಿ ಇರುತ್ತದೆ. ಹೀಗೆ ನಾವು ತಿಳಿದುಕೊಳ್ಳಬೇಕು. ಒಂದು ಮಗು ಜನನವಾದಾಗ ಯಾವ ನಕ್ಷತ್ರದಲ್ಲಿ, ಯಾವ ಪಾದದಲ್ಲಿ, ಯಾವ ಡಿಗ್ರಿಯಲ್ಲಿ ಇದೆ ಎಂದು ನಾವು ನೋಡಿ ಆ ಮಗುವಿನ ಭವಿಷ್ಯ ಫಲ ನಿರ್ಣಯ ಮಾಡಬಹುದು. ಮುಂದಿನ ಜ್ಯೋತಿಷ್ಯ ವಿಷಯದಲ್ಲಿ ಮತ್ತೆ ಒಂದೊಂದು ವಿಡಿಯೋದನ್ನು ಒಂದೊಂದು ವಿಡಿಯೋ ಮಾಡಲು ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಓಂ ಶ್ರೀ ಗುರುವೇ ನಮಃ.